Hi hello, welcome to my channel. ನಾವೀಗ ಹೊರಟಿರೋದು ಬಪ್ಪನ್ಪುರ ಮಠಕ್ಕೆ, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಲಡ್ಡುಗೆ ಮುಡಿ ಕೊಡ್ಸೋದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಈಗ ನಾವು ದೇವಸ್ಥಾನದ ಹತ್ರ ರೀಚ್ ಆಗ್ತಾ ಇದ್ದೀವಿ.
ಬಬಲ್ಸ್ ಇಲ್ಲ ಗಿಬಲ್ಸ್ ಇಲ್ಲ. ಇವಾಗ ನಿನಗೆ ಸುಟ್ಟಾಕ್ಬಿಡ್ತೀನಿ ಬಬಲ್ಸ್ ಗಿಬಲ್ಸ್ ಎಲ್ಲ ಕೆಳಗಡೆ. ಈ ಇದು ಲಾಕ್ ಮಾಡ್ತೀನಿ.
ಓಹ್, ಏನು ಚೆನ್ನಾಗಿ ಹಾಕಿಸ್ಕೊತಿದ್ದಾನೆ ಅಳಿಯ.
ಮಾಡ್ತಿರ್ತೀನಿ ನೀನು ಅವನ್ ತಾನೆ.
ಬಟ್ಟೆ ಬಿಚ್ಚಿ ಹೋಗಿ ಬಾ.
ಬೇಡ ಬೇಡ, ಅಪ್ಪು ಬೇಡ.
ಅದಕ್ಕೆ ಇವರು ಒಂದ್ ತಗರ ಒಂದ್ ಫ್ರೀ ಅಂದ್ರು, ಎರಡು ಕೊಟ್ಬಿಡಿ ಅಂದ್ರು.
ಹ್ಞೂ.
ಎರಡು ಕೆಜಿ ಮಾಂಸ.
ಅಂಬ ಅಂಬ ಗುಂಡ ನೋಡಿಲಿ ನೋಡಿಲ್ಲ ನಮ್ಮ ನೋಡಿ.
ಶಾಪಿಂಗ್ ಶಾಪಿಂಗ್ ನಡೀತೈತೆ.
ತಾನೋ ತಾನ ತಂದನ್ನ ತಾನೋ. ಎಲ್ಲ ಒಡ್ಡದವನೇ ಎಲ್ಲ ಪಟ್ಟದವನೇ ನೆಲಕ್ಕೆ ಬಂದ ನೆರೆಯವನೇ ತಾನೋ ತಾನ ತಂದನ್ನ ತಾನೋ. ನೆಲಕ್ಕೆ ಬಂದ ನರಿಯವನೇ ಸಿದಸಣ ನಿನ್ನ ಸೊಲ್ಲು ಒಡಗೋಯ್ತು ಸೋಮವಾರ ತಾನೋ ತಾನ ತಂದನ್ನ ತಾನೋ. ಒಯ್ತೀರಿ ಮಕ್ಕಳೇ ಬತ್ತೀರಿ ಮನೆ ಮಕ್ಕಳೇ ಮನ ಜೋಕ ನನ್ನ ಮಕ್ಕಳ ಜೋಕ ತಾನೋ ತಾನ ತಂದನ್ನ ತಾನೋ. ಎಲ್ಲ ಕೆಟ್ಟ ಬುದ್ಧಿಯ ಎಲ್ಲವೋ ಗುಂಡಪ್ಪ ಸಿದ್ಧಸಣ್ಣ ನಿನಗೆ ಕಲ್ಲತ್ತಿ ಕಣುಮೆ ಹಿಳಿವಾಗ ತಾನೋ ತಾನ ತಂದನ್ನ ತಾನೋ. ಕಲ್ಲತ್ತಿ ಕಣಿಮೆ ಇಳುವಾಗ ಸಿದ್ಧಸಣ್ಣನ್ಗಳದಲ್ಲಾಯ್ತು ಹಗಲೂಟ ತಾನೋ ತಾನ ತಂದನ್ನ ತಾನೋ. ಹಗಲೂಟ ಹಾಲೂರು ಮಿಗಲೂಟ ಮೇಲೂರು ಸಿದ್ಧಸಣ್ಣ ನಿದ್ದ ಮಾಡೋದೆ ಮೈಸೂರು ತಾನೋ ತಾನ ತಂದನ್ನ ತಾನೋ. ಹಗಲೂಟ ಹಾಲೂರು ಮಿಗಲೂಟ ಮೇಲೂರು ಮಧ್ಯಾಹ್ನದೂಟ ಮೈಸೂರು ತಾನೋ ತಾನ ತಂದನ್ನ ತಾನೋ.
ಅಪ್ಪ ಅರನೊಲವಾರಿತು ಶಿವನೊಲ ತೀರಿತು ಸಿದ್ಧ ಸಣ್ಣ ಯಮದವನ ಓಲೆ ಒದಗಿತೋ ತಾನ ತಾನ ತಂದನ್ನ ತಾನ. ನಿನಗೆ ಯಮದವನ ಓಲೆ ಒದಗಿತು ಸಿದ್ಧ ಸಣ್ಣ ನಡೆಯಪ್ಪ ನಿಮ್ಮ ತವರಿಗೆ ತಾನೋ ತಾನ ತಂದನ್ನ ತಾನೋ. ಸ್ವರ್ಗದ ಬಾಗಿಲು ಭಾಗ್ಯನ ತೆಗೆಯಲಿ ಅಯ್ಯನುಗಪ್ಪ ಶಿವನೇ ಗತಿಯೆಂದೋ ತಾನೋ ತಾನ ತಂದನ್ನ ತಾನೋ. ಮರೆಯಲ್ಲಾರೆ ಮಾನಿಕ ದೊರಳ ತೊರೆಯಲ್ಲಾರೆ ನಿಧನಾವ ತಾನ ತಾನ ತಂದನ್ನ ತಾನ. ಇದು ಸಣ್ಣ ಲೋಳೆ.
ಹಾಂ.
ಮರೆಯಲ್ಲಾರೆ ಮಾನಿಕ ದೊರಳ ತೊರೆಯಲ್ಲಾರೆ ನಿಧನಾವ ತಾನೋ ತಾನ ತಂದನ್ನ ತಾನೋ. ಮರೆಯಲಾರರ ಮಾನಿಕ ದೊರಳ ಸಿದ ಸಣ್ಣವರ ನಿರಲಿ ನಿಂತೊಂದರ ಸೂವೆ ತಾನೋ ತಾನ ತಂದನ್ನ ತಾನೋ. ಮರೆಯಲ್ಲಾರೆ.
ಅಂದ್ರೆ
ಹಾಂ, ಅಯ್ಯೋ, ನಮ್ಮ ಅಪ್ಪ ಏನು ಕೇಳ್ತಾನೆ.
ನೋಡಲ್ಲಿ.
ಇರು ಇರು, ವಿಡಿಯೋ ಮಾಡ್ಬಿಡೋಣ.
ಕೊಡೆ ಕೊಡೆ, ನಾನೇ ತಕ್ಕೋತೀನಿ ಅಂತ ಇಸ್ಕೊಂಡು.
ಅವರು ಮಲ್ಕೊಂಡಿದ್ದಾರೆ.
ಏನು ಏನು ಕೊಡಕ್ಕಾಗಲ್ಲ.
ತಾಯಿ.